ಕಂದಾಯ ಇಲಾಖೆಯ ಶಾಮೀಲಿಲ್ಲದೆ ಸರ್ಕಾರಿ ದಾಖಲೆ ನಮೂದು ಮಾಡಲಿಕ್ಕಾಗೋದಿಲ್ಲ. ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀವಿ, ಕಾರಣ ಕೇಳಿ ಅಂತ ಹೇಳ್ತಕ್ಕಂಥದ್ದು ಸರಿಯಲ್ಲ. ಕಳ್ತನ ಮಾಡ್ದನಿಗೆ ನೋಟಿಸ್ ಕೊಟ್ಬಿಟ್ಟು ಕಾರಣ ಕೇಳ್ತಾರೇನು? ಕೊಲೆ ಮಾಡ್ದನಿಗೆ ನೋಟಿಸ್ ಕೊಟ್ಬಿಟ್ಟು ಕಾರಣ ಕೇಳ್ತಾರೇನು?
ತಾಲೂಕಿನ ಯಗಟಿ ಗ್ರಾಮದಲ್ಲಿನ ಅರಣ್ಯ ಭೂಮಿಯನ್ನು ಐದು ಮಂದಿಗೆ ಅಕ್ರಮವಾಗಿ ಮಂಜೂರು ಮಾಡಿರುವ ಪ್ರಕರಣದಲ್ಲಿ ಕಂದಾಯ ಇಲಾಖೆ ಅಧಿಕಾರಿ, ಸಿಬ್ಬಂದಿಗಳು ಮೊದಲ ಅಪರಾಧಿಗಳಾಗಿದ್ದು, ಇವರಿಗೆ ನೋಟಿಸ್ ಕೊಡುವ ಬದಲು ಕ್ರಿಮಿನಲ್ ಪ್ರಕರಣ ದಾಖಲಿಸಿ ವಿಚಾರಣೆಗೆ ಒಳಪಡಿಸಬೇಕೆಂದು ಮಾಜಿ ಶಾಸಕರಾದ ಎ ಟಿ ರಾಮಸ್ವಾಮಿ ಅವರು ಆಗ್ರಹಿಸಿದರು. ನ್ಯೂಸ್ ಫೈವ್ ಸುದ್ದಿ ವಾಹಿನಿಯೊಂದಿಗೆ ಮಾತನಾಡಿದ ಅವರು, ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಕೇರಳ ರಾಜ್ಯ ವರ್ಸಸ್ ಗೋದವರ್ಮನ್ ಪ್ರಕರಣದಲ್ಲಿ ರಾಷ್ಟ್ರದ ಪರಮೋಚ್ಚ ನ್ಯಾಯಾಲಯ ಸ್ಪಷ್ಟವಾದ ತೀರ್ಪನ್ನು ಕೊಟ್ಟಿದೆ. ಯಾವುದೇ ದಾಖಲೆಯಲ್ಲಿ ಅರಣ್ಯ ಅಂತ ನಮೂದಾಗಿದ್ದರೆ ಅದನ್ನು ಪರಭಾರೆ ಮಂಜೂರಾತಿ ಮಾಡುವಂತಿಲ್ಲ. ಆದರೆ ಅರಣ್ಯ ಭೂಮಿಗೆ ಸುಳ್ಳು ದಾಖಲೆ ಸೃಷ್ಟಿ ಮಾಡಿರುವುದು ಸ್ಪಷ್ಟವಾಗಿ ಗೊತ್ತಾಗಿದೆ. ಹೀಗಿದ್ದರೂ ಕೂಡ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವ ಬದಲು ನೋಟಿಸ್ ಕೊಟ್ಟಿರುವುದು ಎಷ್ಟರ ಮಟ್ಟಿಗೆ ನ್ಯಾಯಸಮ್ಮತವಾಗಿದೆ ಎಂದು ಅವರು ಪ್ರಶ್ನಿಸಿದರು.
ಅರಕಲಗೂಡು ತಾಲೂಕಿನ ಯಗಟಿ ಗ್ರಾಮದಲ್ಲಿರ್ತಕ್ಕಂತಹ ಅರಣ್ಯ ಭೂಮಿಯನ್ನು ಐದು ಜನರಿಗೆ ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ಮಂಜೂರಾತಿ ಆಗಿರ್ತಕ್ಕಂಥದ್ದು ಸ್ಪಷ್ಟವಾಗಿ ಗೊತ್ತಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಕೇರಳ ರಾಜ್ಯ ವರ್ಸಸ್ ಗೋದವರ್ಮನ್ ಪ್ರಕರಣದಲ್ಲಿ ರಾಷ್ಟ್ರದ ಪರಮೋಚ್ಚ ನ್ಯಾಯಾಲಯ ಸ್ಪಷ್ಟವಾದ ತೀರ್ಪನ್ನು ಕೊಟ್ಟಿದೆ. ಯಾವುದೇ ದಾಖಲೆಯಲ್ಲಿ ಅರಣ್ಯ ಅಂತ ನಮೂದಾಗಿದ್ದರೆ ಅಂತಹ ಭೂಮಿಯನ್ನು ಪರಭಾರೆ ಮಾಡಲಿಕ್ಕಾಗಲಿ ಮಂಜೂರಾತಿ ಮಾಡಲಿಕ್ಕಾಗಲಿ ಅವಕಾಶವೇ ಇಲ್ಲ. ಆದರೆ ಇಲ್ಲಿ ಅರಣ್ಯ ಭೂಮಿಗೆ ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು ಸ್ಪಷ್ಟವಾಗಿ ಗೊತ್ತಾಗಿದ್ರೂ ಕೂಡ ತಪ್ಪಿತಸ್ಥರ ಮೇಲೆ ಇನ್ನೂ ಯಾಕೆ ಕ್ರಮ ಆಗಿಲ್ಲ ಅಂತಕ್ಕಂಥದ್ದು ನನ್ನ ಪ್ರಶ್ನೆ.
ಬೇಲಿ ಕೆಲಸ ಬೆಳೆದ ಬೆಳೆ ರಕ್ಷಣೆ ಮಾಡುವುದು, ಕಾವಲುಗಾರನ ಕೆಲಸ ಕಾಯುವುದು. ಯಗಟಿ ಅರಣ್ಯ ಭೂಮಿ ಅಕ್ರಮ ಮಂಜೂರಾತಿಯಲ್ಲಿ ಕಂದಾಯ ಇಲಾಖೆಯವರೇ ಶಾಮೀಲಾಗಿರುವುದರಿಂದ ನಕಲಿ ದಾಖಲೆ ಸೃಷ್ಟಿಗೆ ಅವರೇ ವಾರಸುದಾರರು. ಹಾಗಾಗಿ ಮೊದಲು ಇವರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಾಗಬೇಕು, ರೈತರ ಮೇಲೆ ಅಲ್ಲ ಎಂದಿದ್ದರು. ಮೊದಲ ಅಪರಾಧಿಗಳು ಕಂದಾಯ ಇಲಾಖೆ ಅಧಿಕಾರಿ, ಸಿಬ್ಬಂದಿಗಳಾಗಿದ್ದಾರೆ. ಇವರಿಗೆ ನೋಟಿಸ್ ಕೊಟ್ಟರೆ ಅವರು ಕೋರ್ಟ್ಗೆ ಹೋಗಿ ತಡೆಯಾಜ್ಞೆ ತಂದು ತಪ್ಪಿಸಿಕೊಳ್ಳುತ್ತಾರೆ. ಇದಕ್ಕೆ ಅವಕಾಶ ಮಾಡಿಕೊಡಬಾರದು. ಇವರ ವಿರುದ್ಧ ಕ್ರಮ ಕೈಗೊಳ್ಳಲು ಕಂದಾಯ ಇಲಾಖೆ ಹಿರಿಯ ಅಧಿಕಾರಿಗಳು, ಜಿಲ್ಲಾಧಿಕಾರಿ ತುರ್ತಾಗಿ ಕ್ರಮವಹಿಸಬೇಕೆಂದು ಅವರು ಒತ್ತಾಯಿಸಿದರು.
ಬೇಲಿ ಕೆಲಸ ಬೆಳೆದ ಪೈರನ್ನ ರಕ್ಷಣೆ ಮಾಡ್ತಕ್ಕಂಥದ್ದು, ಕಾವಲುಗಾರನ ಕೆಲಸ ಕಾಯ್ತಕ್ಕಂಥದ್ದು, ರಕ್ಷಣೆ ಮಾಡ್ತಕ್ಕಂಥದ್ದು. ಇಲ್ಲಿ ಕಂದಾಯ ಇಲಾಖೆಯವರೇ ಶಾಮೀಲಾಗಿ ಸರ್ಕಾರಿ ಭೂಮಿಗೆ ಅವರೇ ವಾರಸುದಾರರು, ಅವರೇ ಶಾಮೀಲಾಗಿ ನಕಲಿ ದಾಖಲೆ ಸೃಷ್ಟಿ ಮಾಡಿ ಪರಭಾರೆ ಮಾಡಿರ್ತಕ್ಕಂಥದ್ದು ಸ್ಪಷ್ಟವಾಗಿ ಗೋಚರ ಆಗ್ತದೆ. ಕಾಪಾಡೋ ದೊರೆಯೇ ಕೊಲೆಗಾರನಾದರೆ ರಕ್ಷಣೆ ಮಾಡೋರು ಯಾರು ಹೇಳಿ? ಸರ್ಕಾರಿ ದಾಖಲೆ ನಮೂದು ಮಾಡಿದಾರೆ ಯಾರು? ಕಂದಾಯ ಇಲಾಖೆಯ ಅಧಿಕಾರಿ ಅಥವಾ ನೌಕರ ವರ್ಗದವರು. ಅವರು ಶಾಮೀಲಿಲ್ದೇ ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿ ದಾಖಲೆಗಳನ್ನು ನಮೂದು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಇಂಥದ್ರಲ್ಲಿ ಕಂದಾಯ ಇಲಾಖೆಯ ನೌಕರರಿಗೆ ನೋಟಿಸ್ ಕೊಟ್ಟಿದ್ದೀವಿ ಅಂತ ಕಾರಣ ಹೇಳ್ತಕ್ಕಂಥದ್ದು ಸರಿಯಲ್ಲ. ನೋಟಿಸ್ ಕೊಡೋದು ಯಾತಕ್ಕೆ ಅಂದರೆ ಅವ್ರು ಕೋರ್ಟ್ಗೆ ಹೋಗಿ ತಡೆಯನ್ನು ತರಲಿ ಅಂತ ಹೇಳಿ ನೋಟಿಸ್ ಯಾಕೆ ಕೊಡಬೇಕು? ಕ್ರಿಮಿನಲ್ ಕೇಸ್ ಹಾಕ್ಬೇಕು ಅವ್ರ ಮೇಲೆ, ಸಂಬಂಧಪಟ್ಟವ್ರ ಮೇಲೆ. ವಿಚಾರಣೆಯಲ್ಲಿ ಗೊತ್ತಾಗ್ತದೆ ಯಾರ್ಯಾರು ಶಾಮೀಲಾಗಿದ್ದಾರೆ, ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳಿ. ಆ ದಿಕ್ಕಿನಲ್ಲಿ ಇದನ್ನು ಸಂಬಂಧಪಟ್ಟ ಕಂದಾಯ ಇಲಾಖೆಯ ಅಧಿಕಾರಿ ವರ್ಗದವರು ಕೂಡಲೇ ತಪ್ಪಿತಸ್ಥರ ಮೇಲೆ ಕ್ರಿಮಿನಲ್ ಕೇಸ್ ಹೂಡಬೇಕು. ಮೊದಲನೇ ಅಪರಾಧಿಗಳು ಕಂದಾಯ ಇಲಾಖೆ ಇಲಾಖೆಯ ನೌಕರ ವರ್ಗದವರು, ಅಧಿಕಾರಿ ವರ್ಗದವರು ಯಾರು ಶಾಮೀಲಾಗಿದ್ದಾರೆ ಅವರು. ಅವ್ರನ್ನ ಬಿಟ್ಟು ರೈತರ ಮೇಲೆ ಹಾಕಿದ್ರೆ ಇವ್ರು ಮಾಡ್ಕೊಡಿದ್ರೆ ಅವರೆಲ್ಲ ತೆಗೆದುಕೊಳ್ತಿದ್ರು ಸಾಗುವಳಿ ಚೀಟಿನ? ಸರ್ಕಾರಿ ದಾಖಲೆಯಲ್ಲಿ ಹಾಕಿ ನಮೂದಾಗ್ತಿತ್ತು. ಮೊದಲನೇ ಅಪರಾಧಿನ ಬಿಟ್ಟಿದ್ದಾರೆ, ಎರಡನೇ ಅಪರಾಧಿಗಳನ್ನ ಶಿಕ್ಷೆ ಕೊಡಲಿಕ್ಕೆ, ಕೇಸ್ ಹಾಕಲಿಕ್ಕೆ ಕ್ರಮ ಕೈಗೊಳ್ತಾ ಇರ್ತಕ್ಕಂಥದ್ದು ಸಹಿಸ್ತಕ್ಕಂಥದ್ದಲ್ಲ. ಇದರ ಬಗ್ಗೆ ತುರ್ತಾಗಿ ಕಂದಾಯ ಇಲಾಖೆಯ ವರಿಷ್ಠರಾಗಲಿ, ಜಿಲ್ಲಾಧಿಕಾರಿಗಳಾಗಲಿ, ಮಂತ್ರಿಗಳಾಗಲಿ ಗಮನ ಹರಿಸಿ ಕ್ರಮ ಕೈಗೊಳ್ಳಬೇಕು ಅಂಥೇಳಿ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ಸರ್ಕಾರಿ ಜಮೀನಿಗೆ ಕಂದಾಯ ಇಲಾಖೆಯವರೇ ವಾರಸುದಾರರು ಅಂತ ಹೇಳಿ ಕಂದಾಯ ಇಲಾಖೆಯ ಶಾಮೀಲಿಲ್ಲದೆ ಸರ್ಕಾರಿ ದಾಖಲೆ ನಮೂದು ಮಾಡಲಿಕ್ಕಾಗೋದಿಲ್ಲ. ಅವರಿಗೆ ನೋಟಿಸ್ ಕೊಟ್ಟಿದ್ದೀವಿ, ಕಾರಣ ಕೇಳಿ ಅಂತ ಹೇಳ್ತಕ್ಕಂಥದ್ದು ಸರಿಯಲ್ಲ, ಸಮರ್ಪಕವೂ ಕೂಡ ಅಲ್ಲ. ಕಳ್ತನ ಮಾಡ್ದನಿಗೆ ನೋಟಿಸ್ ಕೊಟ್ಬಿಟ್ಟು ಕಾರಣ ಕೇಳ್ತಾರೇನು? ಕೊಲೆ ಮಾಡ್ದನಿಗೆ ನೋಟಿಸ್ ಕೊಟ್ಬಿಟ್ಟು ಕಾರಣ ಕೇಳ್ತಾರೇನು? ಅದಕ್ಕಿಂತಲೂ ದೊಡ್ಡ ಅಪರಾಧ ಇದು. ವಾರಸುದಾರರೇ ಸರ್ಕಾರಿ ಭೂಮಿಗೆ ನಕಲಿ ದಾಖಲೆ ಸೃಷ್ಟಿ ಮಾಡಿದ್ದಾರೆ ಅಂದರೆ ಇದು ಅಕ್ಷಮ್ಯ ಅಪರಾಧ. ಆದುದರಿಂದ ಅವ್ರ ಮೇಲೆ ಕೂಡಲೇ ಕ್ರಮ ಕೈಗೊಳ್ಳಬೇಕು, ಕ್ರಿಮಿನಲ್ ಪ್ರೊಸೀಡಿಂಗ್ಸ್ ಪ್ರಾರಂಭ ಮಾಡಬೇಕು. ಯಾರ್ಯಾರು ಈ ಒಂದು ಜಾಲದಲ್ಲಿ ಶಾಮೀಲಾಗಿದ್ದಾರೆ ಅವರೆಲ್ಲರನ್ನೂ ಕೂಡ ಪತ್ತೆ ಹಚ್ಚಿ ಕ್ರಮ ಕೈಗೊಳ್ಳದೇ ಇದ್ದರೆ ಇಂಥವು ರಾಜ್ಯದಲ್ಲಿ ನಡೀತೇ ಇದ್ದಾವೆ ನಿರಂತರವಾಗಿ. ಕಾರಣ, ಯಾರಿಗೂ ಕೂಡ ತಪ್ಪು ಮಾಡೋದಕ್ಕೆ ಶಿಕ್ಷೆ ಆಗ್ತಾ ಇಲ್ಲ, ಕಠಿಣವಾದ ಶಿಕ್ಷೆ ಆಗ್ತಾ ಇಲ್ಲ. ಅದಾಗಬೇಕು ಅಂತಕ್ಕಂಥದ್ದು ನನ್ನ ಒತ್ತಾಯ.